Hello friends, super study I K ಜಿಗೆ ಸ್ವಾಗತ ಫ್ರೆಂಡ್ಸ್. ಇವತ್ತಿನ ಒಂದು ವಿಡಿಯೋದಲ್ಲಿ R R B group D recruitment ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫ್ರೆಂಡ್ಸ್, ಇದೊಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಯಾಕಂದರೆ ಆರ್ ಆರ್ ಬಿಯಿಂದ ಗ್ರೂಪ್ ಡಿ ಹುದ್ದೆಗಳಿಗೆ ನೇಮಕಾತಿಯನ್ನು ಹೊರಡಿಸಿದ್ದಾರೆ ಫ್ರೆಂಡ್ಸ್. ಇದೊಂದು ಒಳ್ಳೆಯ ಅಪಾರ್ಚುನಿಟಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗ್ರೂಪ್ ಡಿ ಹುದ್ದೆಗಳನ್ನು ಒಂದು ಒಂದು ಲಕ್ಷಕ್ಕಿಂತ ಅಧಿಕ ಹುದ್ದೆಗಳನ್ನು ಕರೆದಿದ್ದರು ಫ್ರೆಂಡ್ಸ್. ಅದನ್ನು ಬಿಟ್ಟರೆ ಈಗ ನೆಕ್ಸ್ಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಈ ನೋಟಿಫಿಕೇಷನನ್ನು ಹೊರಡಿಸಿದ್ದಾರೆ ಫ್ರೆಂಡ್ಸ್. ಇದೊಂದು ಒಳ್ಳೆಯ ಅಪಾರ್ಚುನಿಟಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದಕ್ಕೆಲ್ಲ ಏನೆಲ್ಲ ರೂಲ್ಸ್ ಇದೆ, ರೆಗ್ಯುಲೇಷನ್ ಇದೆ ಅನ್ನೋದು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ ಫ್ರೆಂಡ್ಸ್. ಆದಷ್ಟು ನಮ್ಮ ವಿಡಿಯೋನ ಕೊನೆಯವರೆಗೆ ನೋಡಲು ಪ್ರಯತ್ನ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಮೊದಲೇದಾಗಿ ಹೇಳ್ಬೇಕಂತಂದರೆ ಆರ್ ಆರ್ ಬಿ ಗ್ರೂಪ್ ಡಿಯಲ್ಲಿ ಹುದ್ದೆಗಳನ್ನು ಎಷ್ಟು ಕರೆದಿದ್ದಾರಪ್ಪ ಅಂತಂದ್ರೆ ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು ಹುದ್ದೆಗಳನ್ನು ಕರೆದಿದ್ದಾರೆ ಫ್ರೆಂಡ್ಸ್. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಫ್ರೆಂಡ್ಸ್ ಸುಮಾರು ಒಂದು ಲಕ್ಷಕ್ಕಿಂತ ಅಧಿಕ ಹುದ್ದೆಗಳನ್ನು ಕರೆದಿದ್ದಾರೆ ಫ್ರೆಂಡ್ಸ್. ಈಗ ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು ಹುದ್ದೆಗಳನ್ನು ಕರೆದಿದ್ದಾರೆ ಫ್ರೆಂಡ್ಸ್. ಈ R R B group D ಹುದ್ದೆಗಳು ಬಂದ್ಬಿಟ್ಟು ಇದು ಇದರ ಬೋರ್ಡ್ ಯಾವುದಪ್ಪ ಅಂತಂತಂದ್ರೆ ಆರ್ ಆರ್ ಬಿ ಅಂದರೆ ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ ಅಂತ ಹೇಳ್ಬೋದು ಫ್ರೆಂಡ್ಸ್. ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡಿಂದ ಈ R R B group D ನೋಟಿಫಿಕೇಷನನ್ನು ಹೊರಡಿಸಿದ್ದಾರೆ ಫ್ರೆಂಡ್ಸ್. ನೀವು ಆ ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ನಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸ್ಬೋದು ಫ್ರೆಂಡ್ಸ್. ಈ ಅರ್ಜಿ ವಿಷಯಕ್ಕೆ ಬಂತ ಬಂದು ಬಂದರೆ ಅಪ್ಲಿಕೇಶನ್ ಸ್ಟಾರ್ಟ್ ಡೇಟ್ ಅಂದರೆ ಅಪ್ಲಿಕೇಶನ್ ಯಾವಾಗ ಚಾಲು ಆಗ್ತಾವೆ ಅಂತಂದ್ರೆ ಜನವರಿ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಈ R R B group D application start ಆಗುತ್ತೆ ನೋಡಿ ಫ್ರೆಂಡ್ಸ್. ಆವಾಗ ಎಲ್ಲರೂ ಅಪ್ಲಿಕೇಶನ್ ಹಾಕ್ಬೋದು ಫ್ರೆಂಡ್ಸ್. ಮತ್ತು ಈ R R B application close ಯಾವಾಗ ಆಗ್ತಂತಂದ್ರೆ ಫೆಬ್ರವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಫೆಬ್ರವರಿ ಇಪ್ಪತ್ತೆರಡರಂದು ರಾತ್ರಿ ಹನ್ನೊಂದು ಗಂಟೆಗೆ ಈ ಅಪ್ಲಿಕೇಶನ್ ಕ್ಲೋಸ್ ಆಗುತ್ತೆ ಫ್ರೆಂಡ್ಸ್. ಆದಷ್ಟು ಈ ನೋಟಿಫಿಕೇಷನ್ ಬರ್ತವೆ ಫ್ರೆಂಡ್ಸ್. ಪ್ಲೀಸ್ ದಯವಿಟ್ಟು ಅಪ್ಲಿಕೇಶನ್ನ ಹಾಕಿ ಫ್ರೆಂಡ್ಸ್. ಇದೊಂದು ಒಳ್ಳೆಯ ಅಪಾರ್ಚುನಿಟಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದರ ಅರ್ಹತೆ ಬಂದ್ಬಿಟ್ಟು ಈ ಗ್ರೂಪ್ ಡಿಗೆ ಅರ್ಹತೆ ಏನಪ್ಪ ಅಂತಂದ್ರೆ ಹತ್ತನೇ ತರಗತಿ ಮತ್ತು I T I ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಈಗ ನೋಟಿಫಿಕೇಷನಲ್ಲಿ ಹತ್ತನೇ ತರಗತಿನೂ ಮುಗಿದಿರಬೇಕು ಮತ್ತು I T ಐಗೆ ಸಮನಾದ ಅರ್ಹತೆ ಯಾವುದಿರುತ್ತದೋ ಅವರು ಈ R R B group D application ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಹೇಳ್ಬೋದು ಫ್ರೆಂಡ್ಸ್. ಮತ್ತು ವಯಸ್ಸಿನ ಮಿತಿ ಬಂದ್ಬಿಟ್ಟು ಹದಿನೆಂಟರಿಂದ ಮೂವತ್ತಾರು ವಯಸ್ಸು ಆಗಿರಬೇಕು ಫ್ರೆಂಡ್ಸ್. ಹದಿನೆಂಟರಿಂದ ಮೂವತ್ತಾರು ಆಗಿರಬೇಕು ಆಗಿರ್ಬೇಕು ಫ್ರೆಂಡ್ಸ್. ಯಾಕಪ್ಪ ಅಂತಂದರೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಈ ಗ್ರೂಪ್ ಡಿ ಹುದ್ದೆಗಳನ್ನು ಕರೆದಿರಲ್ಲ ಫ್ರೆಂಡ್ಸ್. ಆದ ಕಾರಣ ಇದರ ರೈಲ್ವೆ ರಿಕ್ರೂಟ್ಮೆಂಟ್ ಅವರು ಹದಿನೆಂಟರಿಂದ ಮೂವತ್ತ್ಮೂರು ವಯಸ್ಸು ಇರಬೇಕಿತ್ತು ಫ್ರೆಂಡ್ಸ್. ಯಾಕಂತಂದರೆ ಕರೋನಾದಲ್ಲಿ ಕರ ಕರೆದಿದ್ದಲ್ಲ ಫ್ರೆಂಡ್ಸ್, ಅದಕ್ಕೆ ಮೂರು ವರ್ಷ ಎಕ್ಸ್ಟೆಂಡ್ ಮಾಡಿದ್ದಾರೆ ಫ್ರೆಂಡ್ಸ್. ಆದ ಕಾರಣ ಹದಿನೆಂಟರಿಂದ ಮೂವತ್ತಾರು ವಯಸ್ಸು ಇರಬೇಕು ಫ್ರೆಂಡ್ಸ್. ಇನ್ನು ಸಂಬಳ ಬಂದುಬಿಟ್ಟು ಇದ್ರ ಬೇಸಿಕ್ ಪೇ ಎಷ್ಟಪ್ಪ ಅಂತಂದ್ರೆ ಹದಿನೆಂಟು ಸಾವಿರ ಇರುತ್ತೆ ನೋಡಿ ಫ್ರೆಂಡ್ಸ್. ಬೇಸಿಕ್ ಪೇ ಎರಡು ವರ್ಷ ನೀವು ಏನಾರ ಎಕ್ಸ್ಪೀರಿಯನ್ಸ್ ಆತಂದರೆ ಫ್ರೆಂಡ್ಸ್ ಮೂವತ್ತಾರು ಮೂವತ್ತು ನಲ್ವತ್ತು ಸಾವಿರ ಹೀಗೆ ಐವತ್ತು ಸಾವಿರ ಬರುತ್ತೆ ಫ್ರೆಂಡ್ಸ್.
ಇನ್ನು R R B exam pattern ಅಂದರೆ R R B group D ಇದೆಯಲ್ಲ ಫ್ರೆಂಡ್ಸ್, ಇದು ಇದ್ರ ಎಕ್ಸಾಮ್ ಪ್ಯಾಟ್ರನ್ ಯಾವ ರೀತಿ ಅಂದರೆ ಪರೀಕ್ಷೆ ವಿಧಾನ ಯಾವ ರೀತಿ ಇರುತ್ತಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲನೇದಾಗಿ ಪ್ರಶ್ನೆಗಳು ಬಂದುಬಿಟ್ಟು ನೂರು ಇರ್ತವೆ ಫ್ರೆಂಡ್ಸ್. ನೂರು ಪ್ರಶ್ನೆಗಳ ಒಂದು ಪ್ರಶ್ನೆ ಪತ್ರಿಕೆ ಇರುತ್ತೆ ಫ್ರೆಂಡ್ಸ್. ಇದೊಂದು ಮಾರ್ಕಿಂಗ್ ಸ್ಕೀಮ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಅಂದರೆ ಒಂದು ಮಾರ್ಕ್ಗೆ ಒಂದು ಕ್ವಶನ್ಗೆ ಒಂದು ಮಾರ್ಕ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದರಲ್ಲಿ ಋಣಾತ್ಮಕ ಕೂಡ ಇರ್ತದೆ ಫ್ರೆಂಡ್ಸ್. ಅಂದರೆ ನೀವು ಎಕ್ಸಾಮ್ ಬರೆಯೋಕೆ ಹೋಗಿರ್ತ ಹೋಗಿರ್ತೀರಲ್ಲ ಫ್ರೆಂಡ್ಸ್, ಅವಾಗ ನಿಮಗೆ ನೂರು ಪ್ರಶ್ನೆಗಳಿರುತ್ತೆ ಫ್ರೆಂಡ್ಸ್. ಒಂದು ಅಂಕಕ್ಕೆ ಒಂದು ಪ್ರಶ್ನೆಗೆ ಒಂದು ಅಂಕ ಇರುತ್ತೆ ಫ್ರೆಂಡ್ಸ್. ಅದರಲ್ಲಿ ನೀವೇನಾದರೂ ಮೂರು ಪ್ರಶ್ನೆಗಳನ್ನು ರಾಂಗ್ ಮಾಡಿದರೆ ಒಂದು ಉತ್ತರ ಏನಿರುತ್ತಲ್ಲ ಫ್ರೆಂಡ್ಸ್ ರೈಟ್ ಆಗಿದ್ದು ಅದು ಕೂಡ ಮೈನಸ್ ಆಗುತ್ತೆ ಫ್ರೆಂಡ್ಸ್. ಅದಕ್ಕೆ ಒನ್ ಬೈ ತ್ರೀ ಅಂಕಗಳು ಅಂತ ಹೇಳ್ಬೋದು ಫ್ರೆಂಡ್ಸ್. ಈ ಗ್ರೂಪ್ ಡಿಯ ಅವಧಿ ಅಂದರೆ ಸಮಯ ಬಂದ್ಬಿಟ್ಟು ದೀಡು ಗಂಟೆಗಳಿರುತ್ತದೆ. ಅಂದರೆ ದೀಡ್ ತಾಸು ಇರುತ್ತೆ ನೋಡಿ ಫ್ರೆಂಡ್ಸ್. ದೀಡ್ ತಾಸು ಅಂದರೆ ತೊಂಬತ್ತು ನಿಮಿಷ ಫ್ರೆಂಡ್ಸ್. ತೊಂಬತ್ತು ನಿಮಿಷಗಳ ಕಾಲಾವಕಾಶ ಇರುತ್ತೆ ಫ್ರೆಂಡ್ಸ್. ಆ ತೊಂಬತ್ತು ನಿಮಿಷದಲ್ಲಿ ನೀವು ನೂರು ಅಂಕಗಳನ್ನು ಬರಿಬೇಕು ಫ್ರೆಂಡ್ಸ್. ಅಂದರೆ ಕಂಪ್ಯೂಟರ್ನಲ್ಲಿ ಇದು ಕಂಪ್ಯೂಟರ್ ಬೇಸ್ ಎಕ್ಸಾಮ್ ಫ್ರೆಂಡ್ಸ್. ಇದು ಎಕ್ಸಾಮ್ ನೀವು ಟಿಕ್ ಮಾಡಬೇಕು ಫ್ರೆಂಡ್ಸ್. ಈ ಅಂದರೆ ಇಲ್ಲಿ ಕೊಟ್ಟಿರೋ ನೋಡಿ ಫ್ರೆಂಡ್ಸ್, ಪರೀಕ್ಷೆಯ ಯಾವ ಹಂಗೆ ನಡೀತದೆ ಅಂತಂದ್ರೆ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ಕಂಪ್ಯೂಟರ್ನಲ್ಲಿ ಬರಿಬೇಕು ಫ್ರೆಂಡ್ಸ್. ಅಂದರೆ ಕಂಪ್ಯೂಟರ್ ಆರ್ ಆರ್ ಬಿ ಅವರು ಟಿ ಸಿ ಎಸ್ ಕಂಪ್ನಿಯವರಿಗೆ ಈ ಅಥಾರಿಟೀಸನ್ನು ನೀಡಿದ್ದಾರೆ ಫ್ರೆಂಡ್ಸ್. ಇದು ಒಂದು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಆಗಿರ್ತದೆ ಫ್ರೆಂಡ್ಸ್. ನೀವು ಕಂಪ್ಯೂಟರ್ನಲ್ಲೇ ಟಿಕ್ ಮಾಡಬೇಕು ಫ್ರೆಂಡ್ಸ್. ಅಂದರೆ ಈ R R B group D ಹುದ್ದೆಗಳಿಗೆ ಕನಿಷ್ಠ ಅರ್ಹತೆ ಎಷ್ಟು ಎಷ್ಟಿರ್ಬೇಕಂತಂದರೆ, ಅಂದರೆ ಕನಿಷ್ಠ ಅರ್ಹತೆ ಅಂದರೆ ಈ ಗ್ರೂಪ್ ಡಿನ ಅರ್ಹತೆ ನೀವು ಜಾಬ್ ಆಗಲೇಬೇಕಂತಂದರೆ ಕನಿಷ್ಠ ಐವತ್ತೈದು ಪರ್ಸೆಂಟ್ ಅಂಕಗಳನ್ನು ನೀವು ತೆಗೆಯಲೇಬೇಕು ಫ್ರೆಂಡ್ಸ್. ಯಾಕಂದರೆ ಕ್ಯಾಟಗರಿ ವೈಸ್ ಕಟಪ್ ನಿಂದಿರ್ತದೆ ಫ್ರೆಂಡ್ಸ್. ನಾನು ಮುಂದಿನ ವೀಡಿಯೋಗಳಲ್ಲಿ ಕ್ಯಾಟಗರಿ ವೈಸ್ ಎಷ್ಟು ಕಟಪ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಿಂತಿತ್ತು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎಷ್ಟು ನಿಲ್ಲುತ್ತೆ ಮತ್ತು ಯಾವ್ಯಾವ ಝೋನ್ಗಳಿಗೆ ಎಷ್ಟು ಹುದ್ದೆಗಳನ್ನು ಕರೆದಿದ್ದಾರೆ ಅಂತ ಒಂದು ವಿಡಿಯೋ ಮಸ್ಟ್ ಆ್ಯಂಡ್ should ಮಾಡ್ತೀನಿ ಫ್ರೆಂಡ್ಸ್. ದಯವಿಟ್ಟು ಆ ವಿಡಿಯೋ ನೋಡಿ ನೋಡಿ ಫ್ರೆಂಡ್ಸ್. ಈಗ ನಾನು ಬೇಸಿಕ್ಕಾಗಿ ಹೇಳ್ತೀನಿ ಫ್ರೆಂಡ್ಸ್. ಬೇಸಿಕ್ಕಾಗಿ ಅಂದರೆ ಅರ್ಜಿ ಅಪ್ಲಿಕೇಶನ್ ಎರಡು ಸ ಅಪ್ಲಿಕೇಶನ್ ಸ್ಟಾರ್ಟ್ ಆಗೋದಿಲ್ಲ ಫ್ರೆಂಡ್ಸ್ ಇಪ್ಪತ್ತೆರಡನೇ ತಾರೀಕು. ಆಗ ನಿಮಗೆ ಎಲ್ಲ ಈ ಕಟ್ಟಪ್ ಎಷ್ಟು ನಿಂತಿತ್ತು ಅಂತ ಅನ್ನೋದನ್ನು ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಇದರ R R B group D job location ಬಂದ್ಬಿಟ್ಟು ಭಾರತದಲ್ಲಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಭಾರತದಲ್ಲಿ ಭಾರತದಲ್ಲಿ ಅಂದರೆ ಬೆಂಗಳೂರು ಇರ್ಬೋದು, ಮುಂಬೈ ಇರ್ಬೋದು, ಕೋಲ್ಕತ್ತಾ, ಚೆನ್ನೈ, ಯಾವುದೇ ಪ್ರಯಾಗ್ರಾಜ್, ಇವೆಲ್ಲ ಇವೆಲ್ಲ R R B zones friends. ಇಲ್ಲಿ ನೀವು ಕೆಲಸ ಮಾಡ್ಬೋದು ಫ್ರೆಂಡ್ಸ್. ಇನ್ನು R R B group D exam pattern ಅಂದರೆ R R B exam pattern ಹೇಗಿರುತ್ತೆ ಅಂತ ಅನ್ನೋದು ಎಲ್ಲರಿಗೂ ಒಂದು ಗೊಂದಲ ಫ್ರೆಂಡ್ಸ್. ಈ R R B exam pattern ಹೆಂಗಂದರೆ ಕನ್ನಡದಲ್ಲೇ ಇರುತ್ತೆ ಫ್ರೆಂಡ್ಸ್. ಈಗ ಆರ್ ಆರ್ ಬಿ ಎಕ್ಸಾಮ್ ಎಲ್ಲ ಕನ್ನಡದಲ್ಲೇ ಆಗಿವೆ friends. R R B J ಆಗಿರ್ಬೋದು, ಟೆಕ್ನಿಷಿಯನ್ ಆಗಿರ್ಬೋದು ಮತ್ತು R R B L P ಯಾವುದು, ಅಸಿಸ್ಟೆಂಟ್ ಲೋಕೋ ಪೈಲಟ್ ಆಗಿರ್ಬೋದು ಆಗಿರ್ಬೋದು ಇವೆಲ್ಲ ಕನ್ನಡದಲ್ಲೇ ನಡೆಸಿದ್ದಾರೆ ಫ್ರೆಂಡ್ಸ್ ಎಕ್ಸಾಮ್ನ. ಹೀಗಾಗಿ ಕರ್ನಾಟಕದವರಿಗೆ ಒಂದು ಒಳ್ಳೆಯ ಅಪಾರ್ಚುನಿಟಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಆದ ಕಾರಣ ನೀವು ಈ ಅಪ್ಲಿಕೇಶನನ್ನು ಹಾಕಿ ಈ ಜಾಬನ್ನು ಪಡೆದುಕೊಳ್ಳಿ ಫ್ರೆಂಡ್ಸ್.
ಈ R R B exam group D pattern ಹೇಗಿರುತ್ತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲನೇದಾಗಿ ಸಾಮಾನ್ಯ ವಿಜ್ಞಾನ ಅಂದರೆ ಜನರಲ್ ಸೈನ್ಸ್. ಜನರಲ್ ಸೈನ್ಸ್ ಇದು ಇಪ್ಪತ್ತೈದು ಅಂಕದ ಇಪ್ಪತ್ತೈದು ಅಂಕಗಳನ್ನು ಹೊಂದಿರುತ್ತೆ ಫ್ರೆಂಡ್ಸ್, ಇದು ಜನರಲ್ ಸೈನ್ಸ್. ಮತ್ತು ಎರಡನೇದು ಯಾವುದಪ್ಪ ಅಂತಂದರೆ ಗಣಿತಶಾಸ್ತ್ರ ಅಂದರೆ ಮ್ಯಾಥಮೆಟಿಕ್ಸ್. ಮ್ಯಾಥಮೆಟಿಕ್ಸ್ ಬಂದುಬಿಟ್ಟು ಇದು ಇಪ್ಪತ್ತೈದು ಅಂಕದ ಪ್ರಶ್ನೆಗಳು ಇರುತ್ತವೆ ಫ್ರೆಂಡ್ಸ್. ಅದೇ ರೀತಿಯಾಗಿ ತಾರ್ಕಿಕತೆ. ತಾರ್ಕಿಕತೆ ಅಂದರೆ ಏನಪ್ಪ ಅಂತಂದರೆ ರೀಸನಿಂಗ್. ರೀಸನಿಂಗ್ ಬಂದ್ಬಿಟ್ಟು ಇದು ಮೂವತ್ತು ಹುದ್ದೆಗಳು, ಮೂವತ್ತು ಅಂಕಗಳು ನೋಡಿ ಫ್ರೆಂಡ್ಸ್. ಮೂವತ್ತು ಅಂಕದ ಪ್ರಶ್ನೆಗಳು ರೀಸನಿಂಗ್ನಲ್ಲಿ ಹೆಚ್ಚಿರುತ್ತೆ ಫ್ರೆಂಡ್ಸ್. ಅದೇ ರೀತಿಯಾಗಿ ಸಾಮಾನ್ಯ ಅಧ್ಯಯನ ಅಂದರೆ ಮತ್ತು ಪ್ರಚಲಿತ ಘಟನೆಗಳು ಇಪ್ಪತ್ತು ಮಾರ್ಕ್ಸ್. ಅಂದರೆ ಜನರಲ್ಸ್ ಜನರಲ್ ಅವೇರ್ನೆಸ್ ಮತ್ತು ಕರೆಂಟ್ ಅಫೇರ್ಸ್ ಇಪ್ಪತ್ತು ಮಾರ್ಕ್ಸ್ ಕೇಳ್ತಾರೆ ನೋಡಿ ಫ್ರೆಂಡ್ಸ್. ಒಟ್ಟು ನೂರು marks R R B group ಡಿಗೆ ಇರುತ್ತೆ ಫ್ರೆಂಡ್ಸ್. ನೀವೇನಾದರೂ ಕ್ರ್ಯಾಕ್ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ರೆ ಫ್ರೆಂಡ್ಸ್, ನೀವು ಹೆಚ್ಚು ಒತ್ತನ್ನು ಎದಕ್ಕೆ ಕೊಡ್ಬೇಕಂತಂದರೆ ನೀವು ಮೇನಾಗಿ ಗಣಿತ ಮತ್ತು ತಾರ್ಕಿಕತೆ ಇವೇ ಇಂಪಾರ್ಟೆಂಟ್ ನೋಡಿ ಫ್ರೆಂಡ್ಸ್. ರೀಸನಿಂಗ್ ಮತ್ತು ಮ್ಯಾಥ್ಸ್ನ ನೀವು ಪರ್ಫೆಕ್ಟಾಗಿ ಮಾಡಿದರೆ ಗ್ರೂಪ್ ಡಿ ಹುದ್ದೆನ ಆರಾಮಾಗಿ ಪಡಿಬೋದು ಫ್ರೆಂಡ್ಸ್. ಯಾಕಂದರೆ ಅದ್ರ ಮ್ಯಾಗೆ ಫೋಕಸ್ ಮಾಡಿ ಫ್ರೆಂಡ್ಸ್. ಅದರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್, ಹೇಳಿದ್ದೀನಿ ನಿಮಗೆ, ಅದ್ರ ಬಗ್ಗೆ ಎಲ್ಲ ಡೀಟೇಲಾಗೇ ಮಾಡ್ತೀನಿ ಫ್ರೆಂಡ್ಸ್. ಈ R R B group D ಎಕ್ಸಾಮ್ನ book ಯಾವುದಪ್ಪ ಅಂತಂದ್ರೆ ಇಲ್ಲಿ ತಗೋರಿ ಫ್ರೆಂಡ್ಸ್, ಇದು ಫ್ಲಿಪ್ಕಾರ್ಟ್ನಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಪರೀಕ್ಷಾ ಮಾರ್ಗದರ್ಶಿ railway group D paper one ಅಂದರೆ ಲೆವೆಲ್ ಒನ್ ಅಂದರೆ ಒಂದೇ ಇರುತ್ತೆ ಎಕ್ಸಾಮು. ಈ ಬುಕ್ಕನ್ನು ನೀವು ತೊಗೊಳ್ಳಿ ಫ್ರೆಂಡ್ಸ್. ಇದು ಮುಲ್ಲಾ ಅವರು ಬರೆದಿದ್ದಾರೆ. ಈ ಬುಕ್ಕು ಭಾರಿ ಇದೆ ಫ್ರೆಂಡ್ಸ್. ಇದು ಆರ್ ಆರ್ ಬಿ ಗ್ರೂಪ್ ಡಿಗೆ ರೀಸನಿಂಗ್ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ಸಾಮಾನ್ಯ ಅಧ್ಯಯನ ಆಗಿರ್ಬೋದು, ಸಾಮಾನ್ಯ ವಿಜ್ಞಾನ ಎಲ್ಲದಕ್ಕೂ ಸಂಬಂಧಪಟ್ಟಿರ್ತದೆ ಫ್ರೆಂಡ್ಸ್. ಇಲ್ಲ ಸರ್, ನಾವು ಸಪ್ರೇಟಾಗಿ ಓದಬೇಕು, ಅದಕ್ಕೆ ಬುಕ್ ಹೇಳಿ ಅಂತಂತಂದರೆ ಈಗ ಇಲ್ಲಿ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಸಾಮಾನ್ಯ ವಿಜ್ಞಾನ ಇಪ್ಪತ್ತೈದು ಮಾರ್ಕ್ಸ್. ಈ ಸಾಮಾನ್ಯ ವಿಜ್ಞಾನ ಕ್ರ್ಯಾಕ್ ಮಾಡ್ಬೇಕಂದ್ರೆ ಒಂದು ಬುಕ್ ಇದೆ ಫ್ರೆಂಡ್ಸ್, ಅದೇ ಸಮಗ್ರ ಸ್ಪರ್ಧಾ ವಿಜ್ಞಾನ. ಈ ಸಮಗ್ರ ಸ್ಪರ್ಧಾ ವಿಜ್ಞಾನನ ನೀವು ಏನಾದರೂ ಓದಿದ್ದೇ ಕರೆ ಆದರೆ ಸ ವಿಜ್ಞಾನವನ್ನು ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಆರಾಮ್ ಹೊಡಿಬೋದು ಫ್ರೆಂಡ್ಸ್. ಅದರಲ್ಲಿ ಮೇನ್ ಇಂಪಾರ್ಟೆಂಟಾಗಿ ಎಷ್ಟು ಮಾರ್ಕ್ಸು ಬರ್ತವೆ ಅನ್ನೋದನ್ನು ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಭೌತಶಾಸ್ತ್ರದಲ್ಲಿ ಎಂಟು ಮಾರ್ಕ್ಸ್ ಬರುವ ಸಾಧ್ಯತೆ ಇದೆ ಫ್ರೆಂಡ್ಸ್. ಆದ ಕಾರಣ ಈ ಬುಕ್ಕನ್ನು ರೆಫರ್ ಮಾಡಿ ಫ್ರೆಂಡ್ಸ್, ನಿಮಗೆ ಯೂಸ್ ಆಗುತ್ತೆ. ಅದೇ ರೀತಿಯಾಗಿ ರಸಾಯನಶಾಸ್ತ್ರ, ರಸಾಯನಶಾಸ್ತ್ರದಲ್ಲಿ ಹತ್ತು ಮಾರ್ಕ್ಸ್ ಬರ್ಬೋದು ಫ್ರೆಂಡ್ಸ್, ಹತ್ತು ಮಾರ್ಕ್ಸ್ ಬರ್ತವೆ ಫ್ರೆಂಡ್ಸ್, ನೀವು ನೋಡ್ಕೋಬೋದು ಫ್ರೆಂಡ್ಸ್. ಜೀವಶಾಸ್ತ್ರದಲ್ಲಿ ಕೂಡ ಏಳು ಮಾರ್ಕ್ಸ್ ಬರ್ತವೆ ಫ್ರೆಂಡ್ಸ್. ಟೋಟಲ್ ಇಪ್ಪತ್ತೈದು ಪ್ರಶ್ನೆಗಳು. ಅಂದರೆ ನೀವು ಈ ಸಮಗ್ರ ಸ್ಪರ್ಧಾ ವಿಜ್ಞಾನವನ್ನು ಓದಿದರೆ ಸಾಮಾನ್ಯ ವಿಜ್ಞಾನ ಗ್ರೂಪ್ ಡಿದು ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಅಂಕ ಪಡೆಯುವ ಸಾಧ್ಯತೆ ಹೆಚ್ಚಿದೆ ನೋಡಿ ಫ್ರೆಂಡ್ಸ್.
ಅದೇ ರೀತಿಯಾಗಿ ಗಣಿತಶಾಸ್ತ್ರ ಇಪ್ಪತ್ತೈದು ಮಾರ್ಕ್ಸ್ ಅಂದರೆ ಮ್ಯಾಥಮೆಟಿಕ್ಸ್. ಮ್ಯಾಥಮೆಟಿಕ್ಸ್ನಲ್ಲಿ ಯಾವ ಯಾವ ಪ್ರಶ್ನೆಗಳು R R B group D ಎಕ್ಸಾಮ್ಗೆ ಬರ್ತವೆ ಅನ್ನೋದನ್ನು ನಾನು ನಿಮಗೆ ಡೀಟೇಲ್ ಆಗಿ ನಿಮಗೆ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಮೊದಲನೇದಾಗಿ ಪೈಪ್ಸ್ ಆ್ಯಂಡ್ ಸಿಸ್ಟರ್ನ್ಸ್ ಅಂತ ಪ್ರಶ್ನೆಗಳು ಬರ್ತವೆ ಫ್ರೆಂಡ್ಸ್. ಇದು ಒಂದು ಮಾರ್ಕ್ಸ್ ಪಕ್ಕಾ ಬರುತ್ತೆ ಫ್ರೆಂಡ್ಸ್. ಇದು ಇದನ್ನು ನೀವು ದಯವಿಟ್ಟು ನೋಡ್ಕೊಳ್ಳಿ ಫ್ರೆಂಡ್ಸ್, ಇದನ್ನು ಇದು ಬರುತ್ತೆ ಫ್ರೆಂಡ್ಸ್. ಅದೇ ರೀತಿಯಾಗಿ ಲಾಭ ಮತ್ತು ನಷ್ಟ ಅಂದರೆ ಪ್ರಾಫಿಟ್ ಆ್ಯಂಡ್ ಲಾಸ್ ಅಂದರೆ ಪ್ರಾಫಿಟ್ ಲಾಸ್ನಿಂದ ಒಂದು ಮಾರ್ಕ್ಸ್ ಪಕ್ಕಾ ಬರುತ್ತೆ. ಅದೇ ರೀತಿಯಾಗಿ ಸಂಖ್ಯಾ ವ್ಯವಸ್ಥೆಗಳು ಅಂದರೆ ಸಂಖ್ಯೆಗಳ ವ್ಯವಸ್ಥೆಗಳ ಬಗ್ಗೆ ಆರು ಮಾರ್ಕ್ಸ್ ಬರ್ತವೆ ಫ್ರೆಂಡ್ಸ್. ಇದು ಆರು ಮಾರ್ಕ್ಸ್, ಇದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಸರಾಸರಿ ಅಂದರೆ ಎವರೇಜ್, ಎವರೇಜ್ ಮೇಲೆ ಒಂದು ಮಾರ್ಕ್ಸ್ ಪಕ್ಕಾ ಬರುತ್ತೆ. ಸಮಯ ಮತ್ತು ಕೆಲಸ ಅಂದರೆ ಟೈಮಿಂಗ್ ಮೇಲೆ ನಿಮಗೆ ಪಕ್ಕ ಎರಡು ಮಾರ್ಕ್ಸ್ ಬಂದೇ ಬರುತ್ತೆ ಫ್ರೆಂಡ್ಸ್. ಇದನ್ನು ಕೂಡ ಸ್ವಲ್ಪ ಯೋಚಿಸಿ ಮಾಡಿರಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಸಮಯ, ವೇಗ, ದೂರ ಅಂದರೆ ಟೈಮ್, ಡಿಸ್ಟೆನ್ಸ್, ಟ್ರಾವೆಲ್, ಇದ್ರ ಬಗ್ಗೆ ನಾಲ್ಕು ಮಾರ್ಕ್ಸ್ ಬರುತ್ತೆ ಫ್ರೆಂಡ್ಸ್. ಇದು ನಾಲ್ಕು ಮಾರ್ಕ್ಸ್ನ ನೀವು ಪಡ್ಕೋಬೇಕು ಫ್ರೆಂಡ್ಸ್. ಆದರೆ ಸರಳೀಕರಣ ಅಂದರೆ ಸಿಂಪ್ಲಿಫಿಕೇಷನ್ ಮೇಲೆ ಒಂದು ಮಾರ್ಕ್ಸ್ ಬರುತ್ತೆ. ದಯವಿಟ್ಟು ಇದನ್ನು ನೋಡ್ಕೊಳ್ಳಿ ಫ್ರೆಂಡ್ಸ್. ನೀವು ಗಣಿತಶಾಸ್ತ್ರ ಅಂದರೆ ಮ್ಯಾಥಮೆಟಿಕ್ಸನ್ನು ಮಾಡಿದರೆ ಮಾತ್ರ ನೀವು ಗ್ರೂಪ್ ಡಿ ಎಕ್ಸಾಮ್ನ ಹೊಡಿಬೋದು ಫ್ರೆಂಡ್ಸ್. ಆದ ಕಾರಣ ಮಸ್ಟ್ ಆ್ಯಂಡ್ should ನೀವು ಓದಲೇಬೇಕು, ಮಾಡಲೇಬೇಕು. ಅದೇ ರೀತಿಯಾಗಿ ಗಣಿತದಲ್ಲಿ ತ್ರಿಕೋನಮಿತಿ ಅಂದರೆ ಟ್ರಿಗ್ನಾಮೆಟ್ರಿ ಮೇಲೆ ಎರಡು ಮಾರ್ಕ್ಸ್ ಪಕ್ಕಾ ಬರುತ್ತೆ ಫ್ರೆಂಡ್ಸ್. ಮಸ್ಟ್ ಆ್ಯಂಡ್ should ಬರುತ್ತವೆ ಫ್ರೆಂಡ್ಸ್. ಈ ತ್ರಿಕೋನಮಿತಿ ಅಂದರೆ ಟ್ರಿಗ್ನಾಮೆಟ್ರಿಯನ್ನು ನೀವು ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಶೇಕಡ ಅಂದರೆ ಪರ್ಸೆಂಟೇಜ್ ಮೇಲೆ ಒಂದು ಮಾರ್ಕ್ಸ್ ಬರುತ್ತೆ, ಅದನ್ನು ಕೂಡ ನೋಡಿರಿ. ಮಾಪನ, ಮಾಪನದ ಮೇಲೆ ಎರಡು ಮಾರ್ಕ್ಸ್ ಅಂದರೆ ಮೆನ್ಸುರೇಷನ್ ಅಂತ ಬರುತ್ತೆ ಫ್ರೆಂಡ್ಸ್. ಈ ಮೆನ್ಸುರೇಷನ್ ಮೇಲೆ ಎರಡು ಮಾರ್ಕ್ಸ್ ಪಕ್ಕಾ ಬರುತ್ತೆ ಫ್ರೆಂಡ್ಸ್. ಅನುಪಾತ ಅಂದರೆ ರೇಷಿಯೋ ಆ್ಯಂಡ್ ಪ್ರೊಪಗೇಷನ್, ಇದರ ಮೇಲೆ ನಾಲ್ಕು ಮಾರ್ಕ್ಸ್ ಬರುತ್ತೆ ಫ್ರೆಂಡ್ಸ್. ಟೋಟಲ್ ಇದು ಗಣಿತ ಬಂದ್ಬಿಟ್ಟು ಮ್ಯಾಥಮೆಟಿಕ್ಸ್ ಬಂದ್ಬಿಟ್ಟು ಇಪ್ಪತ್ತೈದು ಪ್ರಶ್ನೆಗಳ ಪ್ರಶ್ನೆಗಳನ್ನು ಹೊಂದಿರುತ್ತೆ ಫ್ರೆಂಡ್ಸ್. ಇದಕ್ಕೆ ನೀವು ಯಾವ ಬುಕ್ಕ ಈ ಬುಕ್ಕನ್ನು ತಗೋರಿ ಫ್ರೆಂಡ್ಸ್, ಇಂಪಾರ್ಟೆಂಟ್ ಇದೆ ನೋಡಿ ಫ್ರೆಂಡ್ಸ್. ಇದು ಈ ಪುಸ್ತಕ ಬಹಳ ಇಂಪಾರ್ಟೆಂಟ್ ಇದೆ ಫ್ರೆಂಡ್ಸ್. ಬುಲ್ಬುಲೆ ಅವರು ಈ ಪುಸ್ತಕವನ್ನು ಬರೆದಿದ್ದಾರೆ ಫ್ರೆಂಡ್ಸ್. ಮೆಂಟಲ್ ಎಬಿಲಿಟಿ, ಬೌದ್ಧಿಕ ಸಾಮರ್ಥ್ಯ ಅಂತ ಫ್ಲಿಪ್ಕಾರ್ಟ್ನಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಇದನ್ನು ನೀವು ಪರ್ಚೇಸ್ ಮಾಡಿಕೊಂಡ್ರೆ ಈ ಮ್ಯಾಥ್ಸ್ ಅನ್ನೋದು ನಿಮಗೆ ಸುಲಿದ ಬಾಳೆಯ ಹಣ್ಣಿನಂತೆ ಆಗುತ್ತೆ ಫ್ರೆಂಡ್ಸ್. ಇದನ್ನು ಮಾಡ್ಕೊಳ್ಳಿ ಫ್ರೆಂಡ್ಸ್, ನೀವು ಇಂಪಾರ್ಟೆಂಟ್ ಇದೆ ಈ ಮ್ಯಾಥ್ಸ್ ಮೆಂಟಲ್ ಎಬಿಲಿಟಿ. ಈ ಬುಕ್ಕನ್ನು ತೊಗೊಂಡು ಡೈಲಿ ಟಾಪಿಕ್ ವೈಸ್ ಕ್ವಶನ್ಗಳನ್ನು ನೀವು ಬಿಡಿಸ್ತಾ ಹೋದರೆ ಆರ್ ಆರ್ ಬಿ ಗ್ರೂಪ್ ಡಿನಲ್ಲಿ ಮ್ಯಾಥಮೆಟಿಕ್ಸ್ ನಿಮಗೆ ಈಸಿ ಆಗುತ್ತೆ ಫ್ರೆಂಡ್ಸ್. ಅದೇ ರೀತಿಯಾಗಿ ತಾರ್ಕಿಕತೆ ಅಂದರೆ ರೀಸನಿಂಗ್, ರೀಸನಿಂಗ್ನಲ್ಲಿ ಮೂವತ್ತು ಮಾರ್ಕ್ಸ್. ಇದೇ ಇಂಪಾರ್ಟೆಂಟ್ ಫ್ರೆಂಡ್ಸ್. ಈ ಮೂವತ್ತು ಮಾರ್ಕ್ಸ್ಗೆ ನೀವು ಇಪ್ಪತ್ತೈದು ಅಥವಾ ಇಪ್ಪತ್ತಾರು ಮಾರ್ಕ್ಸ್ ಪರ್ ಪಡ್ಕೊಂಡ್ರೆ ಮಸ್ಟ್ ಆ್ಯಂಡ್ should ನೀವು ಗ್ರೂಪ್ ಡಿ ಹುದ್ದೆಗೆ ಅರ್ಹರಾಗ್ತೀರಿ ಫ್ರೆಂಡ್ಸ್. ಇದ್ರ ಬಗ್ಗೆ ಹೇಳ್ಬೇಕಂತಂದರೆ ಸರಳೀಕರಣ ಅಂದರೆ ಸಿಂಪ್ಲಿಫಿಕೇಷನ್ ಮೇಲೆ ಮೂರು ಮಾರ್ಕ್ಸ್ ಪಕ್ಕಾ ಬರುತ್ತೆ ಫ್ರೆಂಡ್ಸ್. ಕನ್ನಡಿ ಮತ್ತು ಚಿತ್ರ ಅಂದರೆ ಮಿರರ್ ಇಮೇಜ್, ಮಿರರ್ ಇಮೇಜ್ ಮೇಲೆ ಎರಡು ಮಾರ್ಕ್ಸ್ ಪಕ್ಕಾ ಬರುತ್ತೆ. ಸಾದೃಶ್ಯ, ಸಾದೃಶ್ಯದ ಮೇಲೆ ಅಂದರೆ ಸಾದೃಶ್ಯದ ಮೇಲೆ ಎರಡು ಮಾರ್ಕ್ಸ್ ಪಕ್ಕ. ಹೇಳಿಕೆ ಮತ್ತು ತೀರ್ಮಾನ ಇದರ ಮೇಲೆ ಐದು ಮಾರ್ಕ್ಸ್ ಪಕ್ಕಾ ಫ್ರೆಂಡ್ಸ್. ಹೇಳಿಕೆ ಮತ್ತು ತೀರ್ಮಾನದ ಮೇಲೆ ಐದು ಮಾರ್ಕ್ಸ್ ಪಕ್ಕಾ ಸರ್, ಪಕ್ಕಾ ಬರುತ್ತೆ. ಅದೇ ರೀತಿಯಾಗಿ ಎಣಿಕೆ ಚಿತ್ರ, ಎಣಿಕೆ ಚಿತ್ರದ ಮೇಲೆ ಪಜಲ್ ಅಂತ ಇದ್ದಾರೆ ಫ್ರೆಂಡ್ಸ್, ಅದು ಎರಡು ಮಾರ್ಕ್ಸ್ ಫಿಕ್ಸ್ ಫ್ರೆಂಡ್ಸ್. ಅದೇ ರೀತಿಯಾಗಿ ದಿಕ್ಕುಗಳು, ದಿಕ್ಕುಗಳು ಅಂದರೆ ದಿಕ್ಕುಗಳ ಮೇಲೆ ಪಕ್ಕಾ ಎರಡು ಮಾರ್ಕ್ಸ್ ಫ್ರೆಂಡ್ಸ್. ಪಕ್ಕಾ ನೀವು ಓದ್ ಮಾಡಬೇಕು ಫ್ರೆಂಡ್ಸ್, ಎಲ್ಲ ಪ್ರಾಕ್ಟೀಸ್ ಮಾಡಬೇಕು. ಅದೇ ರೀತಿಯಾಗಿ ಬ್ಲಡ್ ಆ್ಯಂಡ್ ರಿಲೇಷನ್ಸ್ ಅಂದರೆ ರಕ್ತ ಸಂಬಂಧದ ಮೇಲೆ ಮೂರು ಮಾರ್ಕ್ಸ್ ಬರುವ ಸಾಧ್ಯತೆ ಇದೆ ಫ್ರೆಂಡ್ಸ್. ಈ ರೀತಿ ನೀವು ಡೈಲಿ ಟಾಪಿಕ್ ವೈಸ್ ಒಂದೊಂದೇ ಮಾಡು ಮಾಡಿರಿ ಫ್ರೆಂಡ್ಸ್. ಯಾಕಂತಂದರೆ ಇಂಪಾರ್ಟೆಂಟ್ ಇದೆ ಫ್ರೆಂಡ್ಸ್ ಇದು. ಡೈಲಿ ಒಂದೊಂದೇ ಟಾಪಿಕ್ ಮಾಡಿದರೆ ನಿಮಗೆ ನೀವು ಈಗ ನೋಟಿಫಿಕೇಷನ್ ಆಗಿದೆ ಫ್ರೆಂಡ್ಸ್, ಇಪ್ಪತ್ತೆರಡು ಜನವರಿ ಇಪ್ಪತ್ತೆರಡು ಅಥವಾ ಇಪ್ಪತ್ತ್ಮೂರಕ್ಕೆ ಅಪ್ಲಿಕೇಶನ್ನ ಹೊರಡಿಸ್ ಹೊರಡಿಸ್ತಾರೆ ಫ್ರೆಂಡ್ಸ್. ಅಷ್ಟರ ಅಷ್ಟರಲ್ಲೇ ನೀವು ಏನಾದರೂ ಸಿಲೆಬಸ್ನ ಕವರ್ ಮಾಡಿದರೆ ಮಾರ್ಚ್ ಅಥವಾ ಏಪ್ರಿಲ್ನಲ್ಲಿ ಎಕ್ಸಾಮ್ ನಡೆಸ್ತಾರೆ ಫ್ರೆಂಡ್ಸ್. ಮಾರ್ಚ್ ಅಥವಾ ಎಕ್ಸ್ ಏಪ್ರಿಲ್ನಲ್ಲಿ ಎಕ್ಸಾಮ್ ನಡೆಸಿದರೆ ನೀವು ಸುಲಭವಾಗಿ ಅಂದರೆ ಈಸಿಯಾಗಿ ನೀವು ಕ್ರ್ಯಾಕ್ ಮಾಡ್ಬೋದು ಫ್ರೆಂಡ್ಸ್. ಅದೇ ರೀತಿಯಾಗಿ ರೇಖಾಚಿತ್ರ ಅಂದರೆ when diagram ಮೇಲೆ ಎರಡು ಮಾರ್ಕ್ಸ್ ಪಕ್ಕಾ ಫ್ರೆಂಡ್ಸ್. ಸಿಲೋಲಿಸಮ್ ಸಿಲೋಜಿಸಮ್ ಮೇಲೆ ಎರಡು ಮಾರ್ಕ್ಸ್ ಪಕ್ಕಾ. ಗಣಿತದ ಲೆಕ್ಕಾಚಾರ ಮ್ಯಾಥಮೆಟಿಕಲ್ ಕ್ಯಾಲ್ಕುಲೇಷನ್ ಮೇಲೆ ಒಂದು ಮಾರ್ಕ್ಸ್ ಪಕ್ಕಾ. ಕೋಡಿಂಗ್ ಆ್ಯಂಡ್ ಡಿಕೋಡಿಂಗ್ ಮೇಲೆ ನಾಲ್ಕು ಮಾರ್ಕ್ಸ್ ಪಕ್ಕಾ ಫ್ರೆಂಡ್ಸ್. ಟೋಟಲ್ ಮೂವತ್ತು ಪ್ರಶ್ನೆಗಳು ನೋಡಿ ಫ್ರೆಂಡ್ಸ್. ರೀಸನಿಂಗ್ನಲ್ಲಿ ಟೋಟಲ್ ಮೂವತ್ತು ಪ್ರಶ್ನೆಗಳು ಇರ್ತವೆ ಫ್ರೆಂಡ್ಸ್. ನೀವು ಈ ರೀಸನಿಂಗ್ ಕ್ರ್ಯಾಕ್ ಮಾಡ್ಬೇಕಂತಂದರೆ ಫ್ಲಿಪ್ಕಾರ್ಟ್ನಲ್ಲಿ ಮೆಂಟಲ್ ಎಬಿಲಿಟಿ ಮಾನಸಿಕ ಸಾಮರ್ಥ್ಯ ಅಂತ R R B S S C ಯಾವುದೇ ಎಕ್ಸಾಮ್ಗಳಿಗೆ ಒಂದು ಪುಸ್ತಕ ಇದೆ ಫ್ರೆಂಡ್ಸ್. ನೀವು ಕ್ರೋಮ್ ಕ್ರೋಮ್ ಅಥವಾ ಫ್ಲಿಪ್ಕಾರ್ಟ್ನಲ್ಲಿ ಹೋಗಿ ಮೆಂತ್ ಮೆಂಟಲ್ ಎಬಿಲಿಟಿ ಅಂದರೆ ಮಾನಸಿಕ ಸಾಮರ್ಥ್ಯ ರೀಸನಿಂಗ್ ಅಂತ ಹೊಡೆದ್ರೆ ನೀವು ಈ ಬುಕ್ ಬರುತ್ತೆ ನೋಡಿ ಫ್ರೆಂಡ್ಸ್. ಇದು ಭಾಳ ಇಂಪಾರ್ಟೆಂಟ್ ಇದೆ ಫ್ರೆಂಡ್ಸ್. ಈ ಬುಕ್ನ ನೀವು ಪರ್ಚೇಸ್ ಮಾಡಿದರೆ ಈಸಿಯಾಗಿ ನೀವು R R B group ಡಿಯನ್ನು crack ಮಾಡ್ಬೋದು ಫ್ರೆಂಡ್ಸ್. ಡೈಲಿ ಟಾಪಿಕ್ ಮೇಲೆ ಲೆಕ್ಕ ಮಾಡಿದರೆ ಮಾತ್ರ ನೋಡಿ ಫ್ರೆಂಡ್ಸ್.
ಅದೇ ರೀತಿಯಾಗಿ ಸಾಮಾನ್ಯ ಅಧ್ಯಯನ ಅಂದರೆ ಜನರಲ್ ಅವೇರ್ನೆಸ್ ಇಪ್ಪತ್ತು ಮಾರ್ಕ್ಸ್ ಇವೆ ನೋಡಿ ಫ್ರೆಂಡ್ಸ್. ಈ ಇಪ್ಪತ್ತು ಮಾರ್ಕ್ಸ್ನಲ್ಲಿ ಇತಿಹಾಸದ ಮೇಲೆ ಮೂರು ಮಾರ್ಕ್ಸ್ ಕೇಳ್ತಾರೆ. ಅದೇ ರೀತಿಯಾಗಿ ರಾಜಕೀಯದ ಮೇಲೆ ಅಂದರೆ ಪೊಲಿಟಿಕಲ್ ಸೈನ್ಸ್ ಒಂದು ಮಾರ್ಕ್ಸ್ ಕೇಳ್ತಾರೆ ಫ್ರೆಂಡ್ಸ್. ಅಂದರೆ ಒಂದು ಅಥವಾ ಎರಡು ಬರ್ತವೆ ಫ್ರೆಂಡ್ಸ್ ಫಿಕ್ಸ್. ಭೂಗೋಳಶಾಸ್ತ್ರದ ಮೇಲೆ ಅಂದರೆ ಜಿಯೋಗ್ರಫಿ ಮೇಲೆ ಎರಡು ಮಾರ್ಕ್ಸ್. ಅರ್ಥಶಾಸ್ತ್ರ ಅಂದರೆ ಎಕನಾಮಿ ಮೇಲೆ ಒನ್ ಮಾರ್ಕ್ಸ್ ಪಕ್ಕ. ಅದೇ ರೀತಿಯಾಗಿ ಪ್ರಚಲಿತ ಘಟನೆಗಳು, ಇದು ಇಂಪಾರ್ಟೆಂಟ್ ಫ್ರೆಂಡ್ಸ್. ಕರೆಂಟ್ ಇವೆಂಟ್ ಅಂದರೆ ಕರೆಂಟ್ ಅಫೇರ್ಸ್ ಮೇಲೆ ಹದಿಮೂರು ಮಾರ್ಕ್ಸ್ ಪಕ್ಕ ಬರ್ತವೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಟೋಟಲ್ ಇಪ್ಪತ್ತು ಮಾರ್ಕ್ಸ್. ಇಪ್ಪತ್ತು ಮಾರ್ಕ್ಸ್ನ ನೀವು ಕ್ರ್ಯಾಕ್ ಮಾಡಬೇಕು ಫ್ರೆಂಡ್ಸ್. ಯಾಕಂದರೆ ಇದೇ ಇಂಪಾರ್ಟೆಂಟ್ ಫ್ರೆಂಡ್ಸ್. ಜನರಲ್ ಅವೇರ್ನೆಸ್ ಬಂದರೆ ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಆಗುತ್ತೆ ಫ್ರೆಂಡ್ಸ್. ಜನರಲ್ ಅವೇರ್ನೆಸ್ಗೆ ನೀವು ಆರ್ ಆರ್ ಬಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನರಲ್ ನಾಲೆಜ್ ಅಂತ ಟಿ ಸಿ ಎಸ್ನವರೇ ಒಂದು ಬುಕ್ಕನ್ನು ಅಪ್ಡೇಟ್ ಮಾಡಿದ್ದಾರೆ ಫ್ರೆಂಡ್ಸ್. ಈ ಇದು ಸಾಲ್ವ್ ಸಾಲ್ವ್ಡ್ ಪೇಪರ್ಸ್ ಇವ ಇದ್ದಾವೆ ಫ್ರೆಂಡ್ಸ್. ಹದಿನೈದು ಸಾವಿರದ ಎರಡು ನೂರ ಹತ್ತು ಕ್ವಶನ್ಸ್ ಜನರಲ್ ನಾಲೆಜ್ ಮೇಲೆ ಇದೆ ಫ್ರೆಂಡ್ಸ್. ಇದು ಇಂಗ್ಲೀಷ್ನಲ್ಲಿ ಇರುತ್ತೆ ಫ್ರೆಂಡ್ಸ್. ಆದ ಕಾರಣ ಈ ಬುಕ್ಕನ್ನು ನೀವು ಪರ್ಚೇಸ್ ಮಾಡಿಕೊಂಡ್ರೆ ಇಂಗ್ಲೀಷ್ನಲ್ಲಿ ಓದಿ ಸಾಮಾನ್ಯ ಅಧ್ಯಯನ ಅಂದರೆ ಜನರಲ್ ಅವೇರ್ನೆಸ್ನ ಇಪ್ಪತ್ತು ಮಾರ್ಕ್ಸ್ ನೀವು ಪಡಿಬೋದು ಫ್ರೆಂಡ್ಸ್. ಈ ಬುಕ್ಕನ್ನು ಹೋಗಿ ಫ್ಲಿಪ್ಕಾರ್ಟ್ನಲ್ಲಿ ಪರ್ಚೇಸ್ ಮಾಡಿ ತೊಗೊಳ್ಳಿ ಫ್ರೆಂಡ್ಸ್. ಇನ್ನು ಕೊನೆಯದಾಗಿ ಬಂದ್ಬಿಟ್ಟು R R B group D exam process ಅಂದರೆ ಎಕ್ಸಾಮ್ ಮುಗಿದ ಮೇಲೆ ಯಾವ ರೀತಿ ಪ್ರೊಸೆಸ್ ನಡೀತದೆ ಅಂತ ಹೇಳಿ ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲನೇದಾಗಿ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಸಿ ಬಿ ಟಿ ಒನ್ ನಡೆಸ್ತಾರೆ ಫ್ರೆಂಡ್ಸ್. ಒಂದೇ ಎಕ್ಸಾಮ್ ಇದೆ ಫ್ರೆಂಡ್ಸ್ ಇದು. ಈ ಎಕ್ಸಾಮ್ ಮುಗಿದ ಮೇಲೆ ಏನಾಗುತ್ತೆ ಅಂತಂದರೆ ಶಾರೀರಿಕ ದಕ್ಷತೆಯ ಪರೀಕ್ಷೆ ಅಂದರೆ ಫಿಸಿಕಲ್ ಫಿಸಿಕಲ್ ಇರುತ್ತೆ ಫ್ರೆಂಡ್ಸ್. ಫಿಸಿಕಲ್ನಲ್ಲಿ ನೀವು ಮೂವತ್ತು ಕೆ ಜಿ ಚೀಲವನ್ನು ಹೊತ್ತುಕೊಂಡು ನೂರು ಮೀಟರ್ನ ಓಡಬೇಕು ಫ್ರೆಂಡ್ಸ್. ಇಷ್ಟು ಇಂತಿಷ್ಟೇ ಸೆಕೆಂಡ್ ಅಥವಾ ಇಂತಿಷ್ಟೇ ನಿಮಿಷದಲ್ಲಿ ನೀವು ಮೂವತ್ತು ಕೆ ಜಿ ಚೀಲವನ್ನು ಹೊತ್ಕೊಂಡು, ಇಲ್ಲಿದೆ ನೋಡಿ ಫ್ರೆಂಡ್ಸ್, ಇಲ್ಲಿದೆ ನೋಡಿ, ಇಲ್ಲಿ ಓಡ್ತಿದ್ದಾರೆ ನೋಡಿ ಫ್ರೆಂಡ್ಸ್. ಮೂವತ್ತು ಕೆ ಜಿ ಚೀಲವನ್ನು ಹೊತ್ಕೊಂಡು ನೂರು ಮೀಟರ್ ಓಡಬೇಕು ಫ್ರೆಂಡ್ಸ್. ಇದೇ ನೋಡಿ ಫ್ರೆಂಡ್ಸ್ ಫಿಸಿಕಲ್. ಅದೇ ರೀತಿಯಾಗಿ ವೈದ್ಯಕೀಯ ಡಾಕ್ಯುಮೆಂಟ್ ಪರಿಶೀಲನೆ. ಡಾಕ್ಯುಮೆಂಟ್ ಪರಿಶೀಲನೆ ಅಂದರೆ ಡಾಕ್ಯುಮೆಂಟ್ ಏನಪ್ಪ ಅಂತಂತಂದ್ರೆ ವೈದ್ಯಕೀಯ ಮೊದಲು ಹೇಳ್ತೀನಿ ಫ್ರೆಂಡ್ಸ್. ವೈದ್ಯಕೀಯ ಅಂತಂದರೆ ನಿಮಗೆ ಏನು ಇಂಪಾರ್ಟೆಂಟ್ ಇದೆ ಅಂತಂದರೆ ಇಲ್ಲಿ ಕಣ್ಣನ್ನು ಚೆಕ್ ಮಾಡ್ತಾರೆ ಫ್ರೆಂಡ್ಸ್. ಕಣ್ಣನ್ನು ಚೆಕ್ ಮಾಡ್ತಾರೆ ಮತ್ತು ಮೂಗನ್ನು, ಬಾಯಿಯನ್ನು ಎಲ್ಲ ಚೆಕ್ ಮಾಡ್ತಾರೆ. ಅದೇ ಇಂಪಾರ್ಟೆಂಟ್ ಫ್ರೆಂಡ್ಸ್. ಮತ್ತು ನಿಮ್ಮ ಕಣ್ಣಿನ ದೃಷ್ಟಿಯನ್ನು ಮೊದಲು ಚೆಕ್ ಮಾಡ್ತಾರೆ ಫ್ರೆಂಡ್ಸ್. ಇಂಪಾರ್ಟೆಂಟ್ ಅಂತಂದರೆ ಆರ್ ಆರ್ ಬಿಯಲ್ಲಿ ಕಣ್ಣಿನ ದೃಷ್ಟಿಯನ್ನು ಚೆಕ್ ಮಾಡ್ತಾರೆ ಫ್ರೆಂಡ್ಸ್. ನಂಬರ್ ಕೋಡಿಂಗ್ ಅಂದರೆ ನಿಮಗೆ ಒಂದು ನಂಬರ್ ತೋರಿಸ್ತಾರೆ ಫ್ರೆಂಡ್ಸ್, ಅದು ನೀವು ಕರೆಕ್ಟಾಗಿ ಹೇಳಬೇಕು. ಕರೆಕ್ಟಾಗಿ ಹೇಳಿದರೆ ಮಾತ್ರ ನೀವು ಸೆಲೆಕ್ಟ್ ಆಗ್ತೀರಾ, ಇಲ್ಲಾಂದರೆ ಇಲ್ಲ ಫ್ರೆಂಡ್ಸ್. ಡಾಕ್ಯುಮೆಂಟ್ ಡಾಕ್ಯುಮೆಂಟ್ ನಂತರ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗುತ್ತೆ ಫ್ರೆಂಡ್ಸ್. ಡಾಕ್ಯುಮೆಂಟ್ ವೆರಿಫಿಕೇಷನ್ ಆದಮೇಲೆ ನಿಮ್ಮದೇ ಜಾಬ್ ಆರ್ಡರ್ ಕಾಪಿ ಬರುತ್ತೆ ಫ್ರೆಂಡ್ಸ್.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ಗೆ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಮುಂದಿನ ವಿಡಿಯೋ ಯಾವುದು ಯಾವುದು ಹೇಳ್ಬೇಕಂತಂದ್ರೆ, ಮುಂದಿನ ವಿಡಿಯೋ ಬಗ್ಗೆ ನಾನು ಎಕ್ಸಾಮ್ ಝೋನ್ ವೈಸ್ ಎಲ್ಲಿ ಕಡಿಮೆ ನಿಂತಿದೆ ಮತ್ತು ಎಲ್ಲಿ ಹೆಚ್ಚು ನಿಂದಿರ್ತದೆ ಕಟ್ಟಪ್ಪು ಅದ್ರ ಬಗ್ಗೆ ಹೇಳ್ತೀನಿ ಫ್ರೆಂಡ್ಸ್. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎಷ್ಟು R R B group D marks ನಿಂತಿತ್ತು, ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎಷ್ಟು ನಿಲ್ಲುತ್ತದೆ ಅನ್ನೋದನ್ನು ಒಂದು ವಿಡಿಯೋ ಮಾಡುತ್ತೇನೆ friends. Thank you for the watching guys.